ಸುಮತಿಯು ಪುಟ್ಟ ಹುಡುಗಿ. ಅವಳು ಒಂದು ಕುರಿಮರಿಯನ್ನು ಮುದ್ದಿನಿಂದ ಸಾಕಿದಳು. ಸುಮತಿ ಮತ್ತು ಕುರಿಮರಿ ಬಹಳ ಸ್ನೇಹಿತರಾಗಿದ್ದರು. ಸುಮತಿಯು ತನ್ನ ಮುದ್ದಿನ ಕುರಿಮರಿಯೊಂದಿಗೆ ಯಾವಾಗಲೂ ಆಟವಾಡುತ್ತಿದ್ದಳು. ಸುಮತಿಯ ತಂದೆ ಸುಬ್ಬಯ್ಯ ತನ್ನ ಒಬ್ಬಳೇ ಮಗಳಾದ ಸುಮತಿ ಕುರಿಮರಿಯೊಂದಿಗೆ ಆನಂದವಾಗಿರುವುದನ್ನು ಕಂಡು ಸಂತೋಷಪಡುತ್ತಿದ್ದ. ಒಂದು ದಿನ ಸುಮತಿಯು ಶಾಲೆಯಿಂದ ಮನೆಗೆ ಹಿಂತಿರುಗಿದಳು. ಎಂದಿನಂತೆ ಅವಳನ್ನು ಕಂಡೊಡನೆ ಓಡಿ ಬರುತ್ತಿದ್ದ ಕುರಿಮರಿಯು ಅಂದು ಅವಳಿಗೆ ಕಾಣಿಸಲಿಲ್ಲ. ಗಾಬರಿಗೊಂಡ ಸುಮತಿಯು ತನ್ನ ಮುದ್ದು ಕುರಿಮರಿಗಾಗಿ ಸುತ್ತಮುತ್ತ ಹುಡುಕಾಡಿದಳು. ಅಕ್ಕಪಕ್ಕದವರ ಬಳಿ ವಿಚಾರಿಸಿದಳು. ಕೊನೆಗೆ ಪಕ್ಕದ ಬೀದಿಯ ನಂಜಯ್ಯನ ಮನೆಯಲ್ಲಿ ತನ್ನ ಕುರಿಮರಿಯನ್ನು ಕಂಡಳು. ನಂಜಯ್ಯನು ಬೇರೆಯವರು ಆ ಕುರಿಯ ಗುರುತು ಹಿಡಿಯದಂತೆ ಅದರ ಮೈಯಿಗೆ ಬಣ್ಣವನ್ನು ಹಚ್ಚಿದ್ದಲ್ಲದೆ ಅದು ತನ್ನ ಕುರಿಮರಿ ಎಂದು ವಾದಿಸಿದನು. ಬೇರೆ ದಾರಿಯಿಲ್ಲದೆ ತಂದೆಯು ಮಗಳನ್ನು ಸಮಾಧಾನಪಡಿಸಿ ಮನೆಗೆ ಕರೆದುಕೊಂಡು ಬಂದ. ಅಂದು ರಾತ್ರಿ ಸುಮತಿಯು ತನ್ನ ಕುರಿಮರಿ ಮಲಗುತ್ತಿದ್ದ ಸ್ಥಳದಲ್ಲಿ ಕುಳಿತು ಅಳುತ್ತಿದ್ದಳು. ಇದನ್ನು ಕಂಡು ಅವಳ ತಾಯಿಗೆ ತುಂಬಾ ಬೇಸರವಾಯಿತು. ಆ ನಂತರ ಈ ವಿಷಯವನ್ನು ಊರ ಗೌಡರ ಬಳಿ ತಿಳಿಸಿ ನ್ಯಾಯ ಕೇಳುವಂತೆ ಸುಮತಿಯ ತಾಯಿಯು ಗಂಡನಿಗೆ ಸಲಹೆ ನೀಡಿದಳು. ಮರುದಿನ ಸುಮತಿಯ ತಂದೆಯು ಊರ ಗೌಡರಲ್ಲಿ ನಡೆದ ವಿಷಯವನ್ನು ತಿಳಿಸಿದರು. ಸುಮತಿಯು ಸಹ ತನ್ನ ಕುರಿಯನ್ನು ತನಗೆ ಕೊಡಿಸುವಂತೆ ಗೌಡರಲ್ಲಿ ಬೇಡಿಕೊಂಡಳು. ಆನಂತರ ಗೌಡರು ಸುಬ್ಬಯ್ಯನನ್ನು ಮತ್ತು ನಂಜಯ್ಯನನ್ನು ಪಂಚಾಯಿತಿಗೆ ಬರುವಂತೆ ತಿಳಿಸಿದರು. ಗೌಡರು ನಂಜಯ್ಯನಿಗೆ ಕುರಿಮರಿಯನ್ನು ಜೊತೆಗೆ ತರುವಂತೆ ಹೇಳಿದರು. ಅಂತೆಯೇ ನಂಜಯ್ಯನು ಕೂಡ ಕುರಿಮರಿಯನ್ನು ಪಂಚಾಯಿತಿ ಕಟ್ಟೆಗೆ ತಂದರು. ಗೌಡರು ನಿಜ ಸಂಗತಿಯನ್ನು ತಿಳಿಯಲು ತಾನು ಮಾಡಿದ ಉಪಾಯದಂತೆ ಕುರಿಮರಿಯನ್ನು ತನ್ನ ಆಳುಗಳ ಬಳಿ ಕೊಟ್ಟು ಅದರ ಮೈಮೇಲಿನ ತುಪ್ಪಳವನ್ನು ತೆಗೆದು ಬೋಳಿಸುವಂತೆ ತಿಳಿಸಿದನು. ಗೌಡರ ಆಳುಗಳು ಹರಿತವಾದ ಚೂರಿಗಳಿಂದ ಅದರ ಮೈಮೇಲಿನ ತುಪ್ಪಳವನ್ನು ತೆಗೆಯಲು ಸಿದ್ಧರಾದರು. ನೆರೆದಿದ್ದವರೆಲ್ಲರೂ ಮೌನವಾಗಿ ಅದನ್ನು ನೋಡುತ್ತಿದ್ದರು. ಆದರೆ ಸುಮತಿಯು ಗಟ್ಟಿಯಾಗಿ ಅಳುತ್ತಲೇ, ಬೇಡ ದನಿ ಬೇಡ, ನನ್ನ ಮುದ್ದಿನ ಕುರಿಮರಿಗೆ ನೋವಾಗಬಹುದು. ಚೂರಿಯ ಇರಿತದಿಂದ ಅದಕ್ಕೆ ವೇದನೆಯಾಗಬಹುದು. ಅಯ್ಯೋ, ಕೂದಲು ಇಲ್ಲದ ಬೋಳಾದ ನನ್ನ ಕುರಿಮರಿಯನ್ನು ನೋಡಲು ನನ್ನಿಂದ ಆಗದು. ದಯಮಾಡಿ ನಿಲ್ಲಿಸಿ. ನನ್ನ ಕುರಿಮರಿಯು ನನ್ನ ಬಳಿ ಇಲ್ಲದಿದ್ದರೂ ಪರವಾಗಿಲ್ಲ ಎಂದು ಹೇಳಿದಳು. ಇಷ್ಟೆಲ್ಲ ಸಂಗತಿ ನಡೆಯುತ್ತಿದ್ದರೂ ನಂಜಯ್ಯನಲ್ಲಿ ಯಾವುದೇ ಪ್ರತಿಕ್ರಿಯೆ ಕಾಣಿಸಲಿಲ್ಲ. ಸುಮತಿಯು ತನ್ನ ಕುರಿಮರಿಯನ್ನು ನೋಡಿ, ಪುಟ್ಟಿ ಹೋಗಮ್ಮ, ನೀನು ನಂಜಯ್ಯನ ಮನೆಗೆ ಹೋಗು. ನನಗೆ ನಿನ್ನನ್ನು ನೋಡಬೇಕೆನಿಸಿದಾಗ ಬಂದು ನೋಡುವೆ. ಹೋಗು ಪುಟ್ಟಿ ಹೋಗು ಎಂದು ಅಳುತ್ತಲೇ ಹೇಳಿದಳು. ಅವಳ ಸ್ವರವನ್ನು ಕೇಳಿ ಕುರಿಮರಿಯು ಓಡುತ್ತಾ ಸುಮತಿಯ ಬಳಿಗೆ ಹೋಯಿತು. ಅದನ್ನು ಕಂಡ ಗೌಡರು, ಮಗಳೇ, ಈ ಕುರಿಮರಿಯ ಒಳಿತನ್ನು ಬಯಸಿದವಳು ನೀನು. ನನ್ನ ಉಪಾಯಕ್ಕೆ ನಿನ್ನ ಪ್ರತಿಕ್ರಿಯೆ ನ್ಯಾಯವಾದದ್ದು. ಆದ್ದರಿಂದ ಈ ಕುರಿಮರಿಯು ನಿನ್ನದೇ ಎಂದು ನಾನು ತೀರ್ಮಾನಿಸಿದ್ದೇನೆ ಎಂದರು. ನಂಜಯ್ಯನು ಎಷ್ಟೇ ಕರೆದರೂ ಕುರಿಮರಿ ಅಲ್ಲಾಡದೆ ಸುಮತಿಯ ಬಳಿಯೇ ನಿಂತಿತು. ನಂಜಯ್ಯನು ಅವಮಾನದಿಂದ ತಲೆ ತಗ್ಗಿಸಿದನು. ಗೌಡರ ತೀರ್ಪಿನಂತೆ ಕುರಿಮರಿಯನ್ನು ಸುಮತಿಗೆ ಹಿಂದಿರುಗಿಸಿದರು. ಸುಮತಿಯು ಆನಂದದಿಂದ ಕುರಿಮರಿಯನ್ನು ಬಾಚಿ ತಬ್ಬಿಕೊಂಡಳು. ಮಗಳ ಮುಖದಲ್ಲಿನ ಸಂತೋಷವನ್ನು ಕಂಡು ಸುಮತಿಯ ತಂದೆ ತಾಯಿ ಆನಂದಗೊಂಡರು.
ಅಲ್ಲಿ ನೆರೆದವರೆಲ್ಲರೂ ಗೌಡರ ತೀರ್ಪನ್ನು ಒಪ್ಪಿಕೊಂಡರು.